ಈಗ ಇಂಗ್ಲೀಷ್ ಮೆಡಿಸಿನ್ ಲಾಂಗ್ ಟರ್ಮಲ್ಲಿ ತಗೊಂತ ಹೋದಾಗ, ಈಗ ಯಾರೋ ಒಬ್ಬ ವ್ಯಕ್ತಿ ಕೆಮ್ಮು ನೆಗಡಿನೇ ಆಗ್ತಿರುತ್ತೆ, ಅವ್ನು ಕೆಮ್ಮು ನೆಗಡಿ ಮಾತ್ರನೇ ತಗೊಂತಾ ಹೋಗ್ತಿರ್ತಾನೆ.
ಹ್ಞೂ
ನಾವು ಸಡನ್ ಆಗಿ ಒಂದ್ಸಲ ನ್ಯೂಸ್ ನೋಡ್ತೀವಿ, ಓಕೆ ಇದು ತಗೊಳಂಗಿಲ್ವಂತೆ, ಡೋಸೇಜ್ ಮಾಡಂಗಿ ಇದು ಜಾಸ್ತಿ ಇದೆಯಂತೆ, ಲಾಂಗ್ ಟರ್ಮಲ್ಲಿ ಎಫೆಕ್ಟ್ ಆಗುತ್ತೆ ಅಂತ ಆಲ್ಮೋಸ್ಟ್ ಎಲ್ಲ ಮೆಡಿಸಿನ್ದು ಓದ್ತಾನೆ ಇರ್ತೀವಿ.
ಹ್ಞೂ
ಈ ಪರ್ಟಿಕ್ಯುಲರ್ ಟ್ಯಾಬ್ಲೆಟು ಈ ದೇಶದಲ್ಲಿ ಬ್ಯಾನ್ ಆಗಿದೆಯಂತೆ, ನಮ್ಮ ದೇಶದಲ್ಲಿ ಹಂಗೆ ಇದೆಯಂತೆ, ಇದು ಓವರ್ ಡೋಸ್ ಆದರೆ ವಯಸ್ಸಾದ್ಮೇಲೆ ಮೂಳೆಗಳು ಸವಿಯುತ್ತಂತೆ, ಅಥವಾ ಬೇರೆ ಯಾವುದೋ ಕಾಯಿಲೆ ಬರುತ್ತಂತೆ, ಕ್ಯಾನ್ಸರ್ ಬರುತ್ತಂತೆ ಅಂತ ಇದೆ.
ಹ್ಞೂ
ಅದನ್ನ ಒಂದ್ ಕಡೆ ಇಟ್ಟರೆ, ನಮ್ಮ ಈಗ ಆಯುರ್ವೇದ ವಿಚಾರಕ್ಕೆ ಬಂದ್ರೆ ಯಾವ್ದಾದ್ರು ಮೆಡಿಸಿನ್ ತಗೊಂಡ್ರೆ ಡೋಸೇಜ್ ಜಾಸ್ತಿ ಆದ್ರೆ ಸೈಡ್ ಎಫೆಕ್ಟ್ಸ್ ಆಗುತ್ತಾ?
ಇದೊಂದು ಎಕ್ಸಾಂಪಲ್ ಹೇಳ್ಬಿಟ್ಟು ಹೇಳ್ತೀನಿ. ಈಗ ನಮ್ಮಲ್ಲಿ ಯಾಕೆ ಸೈಡ್ ಎಫೆಕ್ಟ್ ಇಲ್ಲ ಅಂತ, ಫಾರ್ ಎಕ್ಸಾಂಪಲ್ ಅಮೃತ ಬಳ್ಳಿ. ನಾವು ಅಮೃತ ಬಳ್ಳಿನ ಒಬ್ಬ ವ್ಯಕ್ತಿ ಈಗ ಜ್ವರನೂ ಇದೆ, ಅವನಿಗೆ ಜಾಯಿಂಟ್ಸ್ ಪೇಯ್ನ್ ಇದೆ, ಡಯಾಬಿಟಿಕ್ ಅವನು. ನಮಗೀಗ ಅದು ಅಮೃತ ಬಳ್ಳಿ ಡಯಾಬಿಟೀಸ್ನ ಕಮ್ಮಿ ಮಾಡುತ್ತೆ. ಅವನಿಗೆ ಜ್ವರ ಇದೆ, ಜಾಯಿಂಟ್ಸ್ ಪೇಯ್ನ್ ಇದೆ ಅಂತ ಅಂದ್ಬಿಟ್ಟು ಹಾಕ್ತೀವಿ ಅವನಿಗೆ. ಒಂದು ಹೆದರಿಕೆ ಆಗ್ಬೋದು, ಹೆಂಗೂ ಜ್ವರದ ಜೊತೆಗೆ ಡಯಾಬಿಟೀಸ್ನ ಅಂದರೆ ಗ್ಲುಕೋಸ್ ಲೆವೆಲ್ನ ಕಮ್ಮಿ ಮಾಡ್ತಾ ಇದೆಯಲ್ಲ, ನಾನ್ದೆಲ್ಲಿ ಹೈಪೋಗ್ಲೈಸೆಮಿಕ್ಕಿಗೆ ಹೋಗ್ಬಿಡ್ತೀನೋ ನಾನು ಅನ್ನೋ ಭಯ ಆಗ್ಬೋದು. ಆದರೆ ನಮ್ಮ ಆಯುರ್ವೇದದ ವಂಡರ್ ಏನಪ್ಪ ಅಂತಂದರೆ, ಈಗ ಅದು ನಮ್ಮ ದೇಹಕ್ಕೆ ಹೋಗ್ಬಿಟ್ಟು ಫಸ್ಟು ಜ್ವರ ಕಮ್ಮಿ ಮಾಡುತ್ತೆ. ಜ್ವರ ಕಮ್ಮಿ ಆಗ್ತಾ ಆಗ್ತಾ ಜಾಯಿಂಟ್ಸ್ ಪೇಯ್ನೆಲ್ಲ ತೆಗೆದಾಕತ್ತೆ ಇನ್ನೊಂದು 2-3 ದಿವಸ ಆದಮೇಲೆ. ಆಮೇಲೆ ಸಕ್ಕರೆ ಲೆವೆಲ್ ಎಷ್ಟಿದೆ ನಮ್ಮ ಬ್ಲಡ್ಡಲ್ಲಿ ಅಂತ ಅದೇ ಮಾನಿಟರ್ ಮಾಡ್ಕೊಳ್ಳುತ್ತೆ, ಅದನ್ನು ಕಮ್ಮಿ ಮಾಡುತ್ತೆ. ಕಡಿಮೆ ಎಲ್ಲಿವರೆಗೆ ಮಾಡುತ್ತೆ, ನಮ್ಮ ದೇಹಕ್ಕೆ ಎಷ್ಟು ಸಕ್ಕರೆ ಅಂಶ ಉಳಿಬೇಕೋ ಅಲ್ಲಿ ತನಕ ಮಾಡಿ ಸುಮ್ಮನಾಗುತ್ತದು. ಮತ್ತಿನ್ನೂ ಫರ್ದರ್ ಡೌನ್ ಮಾಡೋಕ್ಕೆ ಹೋಗಲ್ಲ ಅದು. ಅಲ್ಲಿ ತನಕ ಕೆಲಸ ಮಾಡುತ್ತಾ ಅದನ್ನು ನಿಲ್ಲಿಸ್ಬಿಟ್ಟು ನೆಕ್ಸ್ಟು ಇಮ್ಯುನಿಟಿ ಪವರ್ ಇನ್ಕ್ರೀಸ್ ಮಾಡುತ್ತೆ. ನಮ್ಮ ಆಯುರ್ವೇದದ ಡ್ರಗ್ಸ್ನ ವಂಡರ್ ಇದು. ಹಾಗಾಗಿ ಇದನ್ನು ತಗೊಂಡೆ ಇದರಿಂದ ಏನೋ ಸೈಡ್ ಎಫೆಕ್ಟ್ ಆಯಿತು, ನೆವರ್, ಯಾವುದರಿಂದನೂ ಆಗಲ್ಲ. ಒಂದು ಏನಪ್ಪ ಅಂತಂದರೆ ಅತಿಯಾಗಿ ಡೋಸ್ ಜಾಸ್ತಿ. ಫಾರ್ ಎಕ್ಸಾಂಪಲ್ ಈಗ ಜೀರಿಗೆ, ಮೆಣಸು ಕಷಾಯ ಕುಡೀರಿ ಅಂತ ಹೇಳ್ತೀವಿ. ಹೆಂಗೋ ಕುಡಿದ್ರೆ ಕೆಮ್ಮು ಕಮ್ಮಿ ಆಗುತ್ತಂತೆ, ಇನ್ನೊಂದು ಸ್ವಲ್ಪ ಜಾಸ್ತಿನೇ ಕುಡಿಯೋಣ ಅಂತ ಜಾಸ್ತಿ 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 ಡೋಸ್ ಹಾಕೊಂಡು ಮಾಡಿದ್ರೆ ಶುಂಠಿ ಏನಾಗ್ಬೋದು, ಅತಿಯಾದ ಉಷ್ಣ, ಅದು ಮೆಣಸು ದಾಹ, ಅವೆರಡನ್ನೂ ಜಾಸ್ತಿ ಪ್ರಮಾಣದಲ್ಲಿ ತನಗೆ ತಗೊಂಡೇನಾಗೋದು ಉರಿ ಜಾಸ್ತಿ ಆಗ್ಬೋದು, ಕೈಕಾಲುರಿ, ಕಣ್ಣುರಿ, ಅಥವಾ ಗ್ಯಾಸ್ಟ್ರಿಕ್ಕು ಆಗ್ಬೋದು ಜಾಸ್ತಿ ತೊಗೊಂಬಿಟ್ರೆ, ಅಥವಾ ಯೂರಿನ್ ಬರ್ನಿಂಗ್ ಮಿಕ್ಚುರೇಷನ್ ಆಗ್ಬೋದು.
ಉಷ್ಣ ಹೀಟ್ ಜಾಸ್ತಿ ಆಗುತ್ತೆ.
ಆ ಥರ ನೀವು ಡೋಸ್ ಜಾಸ್ತಿ ತೊಗೊಂಡ್ರೆ ಆಗತ್ತೆ ವಿನಃ ಅದರಿಂದ ಸೈಡ್ ಎಫೆಕ್ಟ್ ಆಗಲ್ಲ. ಅಥವಾ ಒಂದೆರಡು ಸರಿ ಮೋಷನ್ ಜಾಸ್ತಿ ಆಗ್ಬೋದು, ಅಷ್ಟು ಬಿಟ್ಟರೆ ಏನೂ ಆಗಲ್ಲ, ಏನಾಗಲ್ಲ.
ಅದರಿಂದ ನಮಗೆ ಲಾಂಗ್ ಟರ್ಮಲ್ಲಂತೂ ಝೀರೋ ಎಫೆಕ್ಟ್.
ಒಂದೇನಪ್ಪ ಅಂದರೆ ನಮ್ಮಲ್ಲಿ ಎಲ್ಲ ವಸ್ತುಗಳು, ಭೂಮಿ ಮೇಲಿರೋ ಪ್ರತಿಯೊಂದು ವಸ್ತುಗಳು ಔಷಧಿ ದ್ರವ್ಯಗಳೇ ಅಂತ ನಮ್ಮ ಚರಕ ಹೇಳಿದ್ದಾರೆ. ಆದರೆ ಮಿನರಲ್ಸ್ನು ಕೂಡ, ಫಾರ್ ಎಕ್ಸಾಂಪಲ್ ಆರ್ಸೆನಿಕ್ಕು, ಮತ್ತು ಮರ್ಕ್ಯುರಿ ಇವೆಲ್ಲ ಹೈಲಿ ಪಾಯ್ಸನಸ್.
ಹೌದು.
ಆದರೆ ಅದನ್ನು ನಾವು ಔಷಧಿ ರೂಪದಲ್ಲಿ ಶೋಧನ ನಂತರ ಕೊಡ್ತೀವಿ. ಅದಕ್ಕೆ ಪರ್ಟಿಕ್ಯುಲರ್ ಆಫ್ ಮೆಥಡ್ ಆಫ್ ಶೋಧನ ಕ್ರಿಯೆಗಳಿದೆ. ಹೀಗೆ ಶೋಧನ ಮಾಡಬೇಕು, ಕ್ಲೀನ್ ಮಾಡಬೇಕು ಅಂತ ಹೇಳಿದ್ದಾರೆ. ಯಾವ ಕಂಪ್ನಿಯವರು ಅದನ್ನು ಸರಿಯಾಗಿ ಕ್ಲೀನ್ ಮಾಡ್ದಲೆ ಮೆಡಿಸನ್ ತಯಾರಿಸ್ತಾರೋ ಆ ಮೆಡಿಸನ್ನಿಂದ ಸೈಡ್ ಎಫೆಕ್ಟ್ ಆಗುತ್ತೆ. ಅದಕ್ಕೆ ನಾವೇನು ಮಾಡ್ತೀವಿ, ಜಿನೈನ್ ಕಂಪ್ನಿಗಳನ್ನ ಈ ಥರ ರಸ ಔಷಧಿಗಳು ಅಂತ ಕರಿತೀವಿ ಇದನ್ನು, ಮಿನರಲ್ಸ್ ಉಪಯೋಗಿಸಿ ಮಾಡೋಂಥ ಔಷಧಿಗಳು. ಈ ಥರ ಔಷಧಿಗಳನ್ನು ನಾವು ತಗೋಬೇಕಾದ್ರೆ ತುಂಬ ಜೋಪಾನಾಗಿ ಜಿನೈನ್ ಕಂಪ್ನಿಗಳಿಂದ ತಗೊತೀವಿ. ಅವ್ರು ಯಾಕಂದರೆ ನಮ್ಮ ಗ್ರಂಥದಲ್ಲಿ ಹೇಳಿರುವಂತಹ ಪ್ಯಾರಾಮೀಟರ್ಸ್ನ ಫಾಲೋ ಮಾಡಿರ್ತಾರೆ ಅವರು.